ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ ತುಂಬ ಕೇವಲವಾಗಿ ಮಾತಾಡಿದಂಥ ಜಗದೀಶ್ ಅವರು, ನಂತರ ಭವ್ಯಗೌಡ ಕೂಡ ಪಕ್ಕಕ್ಕೆ ಅವರು ಕೂಡ ನನಗೆ ಭಯ ಆಗ್ತದೆ. ನಿಜಕ್ಕೂ ಅವರು ಹೆಣ್ಣು ಮಕ್ಕಳು ಎಷ್ಟೊಂದು ಕೀಳಾಗಿ ನೋಡ್ತಾರೆ, ಎಷ್ಟೊಂದು ಕೆಟ್ಟದಾಗಿ ನೋಡ್ತಾರೆ ಎಂಬುದಕ್ಕೆ ನನಗೆ ಅವ್ರ ಪಕ್ಕ ತಿರುಗಾಡೋಕ್ಕೂ ಕೂಡ ಭಯ ಆಗ್ತದೆ ಅಂತ ಹೇಳಿ ಹಂಸ ಮತ್ತು ಭವ್ಯಗೌಡ ಇಬ್ಬರು ಮಾತಾಡ್ಕೊಳ್ಳೋದಂಥ ದೃಶ್ಯ ಇದಾಗಿದೆ. ಅಷ್ಟೇ ಅಲ್ಲ, ಐಶ್ವರ್ಯನೂ ಕೂಡ ಇದೇ ಮಾತನ್ನು ಹೇಳ್ತಾರೆ. ಅವ್ರ ಪಕ್ಕ ಬರೋದು ಕೂಡ ನಂಗೆ ಭಯ ಆಗ್ತದೆ, ಹೆಣ್ಣು ಮಕ್ಕಳ ಒಳ ಉಡುಪಿನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾರೆ ಅವರು ಅಂತ. ಯಾಕೆ ಈ ಮಾತು ಬಂತು ಅಂದರೆ, ಕ್ಯಾಪ್ಟನ್ಸಿ ಆಯ್ಕೆಯಲ್ಲಿ ಜಗದೀಶ್ ಅವ್ರನ್ನ ಬಿಟ್ಟು ಕ್ಯಾಪ್ಟನ್ಸಿ ಜನಕ್ಕೆ ಆಯ್ಕೆ ಮಾಡ್ತಾರೆ. ಇವರೆಲ್ಲ ಸೇರ್ಕೊಂಡು ಗ್ರೂಪಿಸಮ್ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಉಗ್ರಂ ಮಂಜು ವಿರುದ್ಧ ತಿರುಗಿ ಬೀಳ್ತಾರೆ. ಹಾಗೂ ಉಗ್ರಂ ಮಂಜು ಇದ್ದರು ಬ್ರೋ ಅಂತ ಹೇಳಿದಾಗೆ ಬ್ರಾ ಪ್ಯಾಂಟೀಸ್ ಎಲ್ಲ ನಾನು ನನ್ನ ಹೆಂಡತಿ ಹತ್ರ ನಾನು ನೋಡ್ಬಿಟ್ಟಿದ್ದೀನಿ ಅಂತ ಅಂದಾಗ ಭವ್ಯಗೌಡ ಹಂಸ ಅವ್ರು ಇದ್ದಾಗ ಅವ್ರಿಗೊಂಥರ ನಾಚಿಕೆ ಆಗ್ಬಿಡುತ್ತೆ. ಹೆಣ್ಮಕ್ಳ ಒಳ ಉಡುಪಿನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡ್ತಾರೆ ಇವಯ್ಯ, ನಿಜಕ್ಕೂ ಅವ್ರ ಪಕ್ಕ ಹೋಗೋಕೆ ನಂಗೆ ಭಯ ಆಗ್ತದೆ ಅಂತೇಳಿ ಭವ್ಯ ಗೌಡ ಮಾತಾಡ್ತಾರೆ. ಇನ್ನು ಹಂಸರು ಕೂಡ ಅದನ್ನೇ ಹೇಳ್ತಾರೆ. ಐಶ್ವರ್ಯನೂ ಕೂಡ ಇದೇ ಮಾತನ್ನು ಕೂಡ ಹೇಳ್ತಾರೆ. ಎಷ್ಟು ಕೀಳು ಮಟ್ಟದ ಮನುಷ್ಯ ಅವನು, ಹೆಣ್ಣು ಮಗಳ ಒಳ ಉಡುಪಿನ ಬಗ್ಗೆ ಇಷ್ಟು ಕೇವಲವಾಗಿ ಮಾತಾಡ್ತಾನೆ ಅಂತ ಹೇಳಿ ಅನ್ಕೊಂತಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ಇದರಿಗೆಲ್ಲ ಆದ ನಂತರ ಜಗದೀಶ್ ಅವರು ಕ್ಷಮೆಯನ್ನು ಕೂಡ ಯಾಚಿಸ್ತಾರೆ. ಆದರೂ ಕೂಡ ಹೆಣ್ಣು ಮಕ್ಕಳು ಅಕ್ಕಪಕ್ಕ ಸುಳಿದು ಹೋಗೋದಕ್ಕೂ ಕೂಡ ಭಯ ಬೀಳುವಂಥ ಸ್ಥಿತಿ ಎದುರಾಗುತ್ತೆ ಅಂತ ಸಹ ಹೇಳ್ಬೋದು.